ಓಂ ರೀಂ ಬಗಲಾಮುಖೀ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿಂ ವಿನಾಶಯ ರೀಂ ಓಂ ಸ್ವಾಹ. ಓಂ ರೀಂ ದುಂ ದುರ್ಗಾಯೈ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಜೂನ್ ತಿಂಗಳ ಭವಿಷ್ಯ, ಮಾಸ ಭವಿಷ್ಯ ಅಂತ ನೋಡಿದ್ವಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮೂರನೇ ತಿಂಗಳು ಜ್ಯೇಷ್ಠ ಮಾಸದ ಭವಿಷ್ಯ ದ್ವಾದಶ ರಾಶಿಗಳದ್ದು ಹೇಗೆ ಇರ್ತಕ್ಕಂಥದ್ದು. ಭಾಳ ವಿಶೇಷವಾಗಿ ಜ್ಯೇಷ್ಠ ಮಾಸದಲ್ಲಿ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಗೆ ಕಾರ್ಯ ನೋಡಿ. ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳಲ್ಲಂದರೆ ಭಾಳ ವಿಶೇಷವಾಗಿ ವಟ ಸಾವಿತ್ರಿ ವ್ರತ ಅಂತ ನೋಡಿದ್ವಿ. ಈ ವಟ ಸಾವಿತ್ರಿ ವ್ರತ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ನಿರ್ಜಲ ಏಕಾದಶಿ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಯೋಗಿನಿ ಏಕಾದಶಿ ಇರ್ತಕ್ಕಂಥ ಒಂದು ಸಮಯ. ಇಲ್ಲಿ ವಿಶೇಷವಾಗಿ ಜ್ಯೇಷ್ಠ ಮಾಸದಲ್ಲಿ ಬರ್ತಕ್ಕಂಥ ಆರಾಧನೆ ಎರಡು ರೀತಿಯಾಗಿ ನಾವು ಕೆಲವೊಂದು ಗ್ರಂಥಗಳಲ್ಲಿ ನೋಡಬೇಕಾದ್ರೆ ವಿಷ್ಣುವಿನ ಆರಾಧನೆ ಜೊತೆಗೆ ಗುರುವಿನ ಬೃಹಸ್ಪತಿಯ ಆರಾಧನೆ ಅಂತ ಕೂಡ ನೋಡಿದ್ವಿ. ಇಲ್ಲಿ ಎರಡೂ ಒಂದು ದೇವತೆಗಳ ಆರಾಧನೆ ಬಹಳ ವಿಶೇಷವಾಗಿರ್ತಕ್ಕಂಥ ಮಾಸ. ಗಂಗಾ ಪೂಜೆ, ಗಂಗಾ ದಸರಾ ಅಂತಲೂ ಕೂಡ ನಾವು ನೋಡ್ತೀವಿ. ಗಂಗಾ ಪೂಜೆಯನ್ನು, ಗಂಗಾ ಪವಿತ್ರ ಸ್ನಾನವನ್ನು ಮಾಡ್ತಕ್ಕಂಥ ಮಾಸ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರಿಗೆ ಆ ರೀತಿಯಾದಂಥ ಪಾಪಕರ್ಮಗಳನ್ನು ದೂರ ಮಾಡ್ಕೋಬೇಕು, ಗಂಗಾ ಪೂಜೆಗೆ ಗಂಗಾ ಒಂದು ಸ್ಥಳಕ್ಕೆ ಹೋಗೋಕ್ಕಾಗಲಿಲ್ಲ, ಗಂಗಾ ನದಿಗೆ ಹೋಗಿ ಮುಳುಕಾಗಲಿಲ್ಲ ಅಂತಕ್ಕಂಥವ್ರು ಈಗ ಬೇಕಾದಷ್ಟು ಮಾರ್ಕೆಟಲ್ಲಿ ಗಂಗಾ ಜಲ ಸಿಗುತ್ತೆ. ಆ ಗಂಗಾಜಲವನ್ನು ಬಕೀಟಲ್ಲಿ ಹಾಕ್ಕೊಂಡು ಸ್ನಾನ ಮಾಡ್ತಕ್ಕಂಥ ಕೆಲಸ ಮಾಡಿ ಖಂಡಿತವಾಗಿ ರೋಗ ರುಜಿನಗಳಿಂದ ಮುಕ್ತರಾಗ್ತಕ್ಕಂಥದ್ದು ನಾವು ಈ ಒಂದು ಮಾಸದಲ್ಲಿ ನೋಡ್ತೇವೆ. ತೃತೀಯ ಮಾ ಅಂದರೆ ಮೂರರ ಮಾಸ, ಹಿಂದೂ ಒಂದು ಕ್ಯಾಲೆಂಡರ್ ಪ್ರಕಾರ, ಹಿಂದೂ ಪಂಚಾಂಗದ ಪ್ರಕಾರ ಮೂರರ ಮಾಸ ಜ್ಯೇಷ್ಠ ಮಾಸ, ಚೈತ್ರ ವೈಶಾಖ ಜ್ಯೇಷ್ಠ ಮಾಸ ಅಂತ ಕರೆದ್ವಿ. ಜ್ಯೇಷ್ಠ ಅಂದರೆ ದೊಡ್ಡದು ಅಲ್ವಾ? ಜ್ಯೇಷ್ಠ ಪುತ್ರ, ಜ್ಯೇಷ್ಠ ಒಂದು ಪುತ್ರಿ ಇವೆಲ್ಲ ಕರೆದಾಗ ಜ್ಯೇಷ್ಠ ಅಂದರೆ ದೊಡ್ಡದು. ಅದಕ್ಕೆ ಬೃಹಸ್ಪತಿ ಗ್ರಹದ ಆರಾಧನೆಯನ್ನು ಮಾಡ್ತಕ್ಕಂಥ ಸಮಯ. ಈ ಒಂದು ಮಾಸದಲ್ಲಿ ಹುಟ್ಟಿರ್ತಕ್ಕಂಥವ್ರ ವಿಶೇಷತೆ ಆದರೂ ಏನು ನೋಡಿ, ಜ್ಯೇಷ್ಠ ಮಾಸದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿ ನೋಡ್ತಕ್ಕಂಥದ್ದು ವಿದೇಶ ಯೋಗದ ಇರ್ತಕ್ಕಂಥದ್ದಿರುತ್ತೆ. ಅತ್ಯಂತ ಬುದ್ಧಿಶಾಲಿಗಳಾಗಿ ಹುಟ್ಟುತ್ತಾರೆ ಅಂತಕ್ಕಂಥದ್ದು ಗ್ರಂಥಗಳಲ್ಲಿ ಹೇಳುತ್ತೆ. ಹಾಗೆ ಜ್ಯೇಷ್ಠ ಮಾಸದಲ್ಲಿ ವಿದೇಶ ಯೋಗದ ಹಣವನ್ನು ತಿಂತಕ್ಕಂಥದ್ದು ಸಾಧ್ಯತೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಇವೆಲ್ಲವನ್ನ ಅತ್ಯಂತ ಬುದ್ಧಿಶಾಲಿಗಳು ಜ್ಞಾನವಂತರಾಗಿ ಹುಟ್ಟುತ್ತಾರೆ ಅಂತಕ್ಕಂಥದ್ದು ಒಂದು ಗ್ರಂಥಗಳ ಪ್ರಕಾರ ಇರ್ತಕ್ಕಂಥ ವಾಕ್ಯ.
ಸ್ನೇಹಿತರೆ. ಹಾಗಾಗಿ ಹನ್ನೆರಡು ರಾಶಿಗಳ ಭವಿಷ್ಯ, ತಿಂಗಳ ಭವಿಷ್ಯ ಹೇಗಿರ್ತಕ್ಕಂಥದ್ದಿರುತ್ತೆ. ಅದಕ್ಕೆ ಮೊದಲಾಗಿ ನಾವು ನೋಡು ವಟ ಸಾವಿತ್ರಿ ವ್ರತ ಬರ್ತಕ್ಕಂಥದ್ದಿರುತ್ತೆ. ಆ ವಟ ಸಾವಿತ್ರಿ ವ್ರತ ನೋಡ್ಕೊಳ್ಳಿ, ಈ ಅವತ್ತಿನ ಒಂದು ಮಾಸದಲ್ಲಿ ಅಂದ್ರೆ ಅವತ್ತಿನ ದಿನದಲ್ಲಿ ನಿಜವಾಗ್ಲೂ ಗಂಡನಿಗೆ ಆಯುಷನ್ನು ಕೋರ್ತಕ್ಕಂಥ ದಿನ. ವಟ ಅಂದರೆ ಏನು? ಆಲದ ಮರವನ್ನು ಪ್ರದಕ್ಷಿಣೆ ಹಾಕಿ ಅದಕ್ಕೆ ಕಂಕಣವನ್ನು ಕಂಕಣ ಕಟ್ಟಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ವಟ ರುದ್ರಾಕ್ಷಿ, ವಟ ಸಾವಿತ್ರಿ ವ್ರತ ಅಂತೆಲ್ಲ ಕರಿತೀವಿ. ತನ್ನ ಗಂಡನನ್ನು ಸಾವಿತ್ರಿ ದೇವಿ ಯಮನಿಂದ ಆ ಯಮನಿಂದ ದೂರ ಮಾಡಿ ಅವನ ಆಯುಷ್ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ವಟ ಸಾವಿತ್ರಿ ವ್ರತ. ತಾವು ಯಾರ್ಯಾರು ಈ ಒಂದು ಮಾಸದಲ್ಲಿ ನಮ್ಮ ತಮ್ಮ ಗಂಡನ ಶ್ರೇಯೋಭಿಲಾಷೆಗೋಸ್ಕರ ನೀವು ವ್ರತವನ್ನು ಸಂಕಲ್ಪವನ್ನು ಮಾಡಿ ನಿರ್ಜಲವಾಗಿದ್ದು ಉಪವಾಸಗಳನ್ನು ಮಾಡಿ ಈ ವ್ರತವನ್ನು ಯಾರು ಆಚರಣೆ ಮಾಡ್ತಿರೋ ಖಂಡಿತ ಭಾಳ ವಿಶೇಷವಾಗುತ್ತದೆ. ಜೊತೆಗೆ ಭಾಳ ಪವಿತ್ರ ಇಪ್ಪತ್ನಾಲ್ಕು ಏಕಾದಶಿಗಳಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಏಕಾದಶಿ ನಿರ್ಜಲ ಏಕಾದಶಿ ಅಂತ ಕೂಡ ಕರೆದ್ವಿ. ವಿಷ್ಣುವಿನನ್ನ ವಿಷ್ಣುವಿನ ಆರಾಧನೆ ಮಾಡ್ತಕ್ಕಂಥವ್ರು, ವಿಷ್ಣುವಿನ ಆಶೀರ್ವಾದಕ್ಕೆ ಪಾತ್ರರಾಗ್ತಕ್ಕಂಥವ್ರು ಖಂಡಿತವಾಗಿ ನಿರ್ಜಲ ಏಕಾದಶಿಯನ್ನು ಮನಸಾಪೂರ್ವಕವಾಗಿ ಮಾಡಿದ್ದಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಫಲಪ್ರಾತಿನಿಧ್ಯ ಸಿಗುತ್ತೆ ಈ ಜ್ಯೇಷ್ಠ ಮಾಸದಲ್ಲಿ. ಅಂದರೆ ಎಲ್ಲದೂ ದೊಡ್ಡ ದೊಡ್ಡದಾಗೆ ಸಿಗ್ತದೆ, ಹಂಗಂತ ಕಷ್ಟಗಳು ದೊಡ್ಡದಾಗಿ ಬರಬಾರ್ದು ಅಂತ ಏನಿಲ್ಲ, ಮ್ಯಾಕ್ಸಿಮಮ್ ಈ ಜ್ಯೇಷ್ಠ ಮಾಸದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಈ ಒಂದು ಪ್ರಾತಿನಿಧ್ಯ, ಈ ಒಂದು ಗಂಗಾಜನ, ಗಂಗಾ ಪೂಜೆ ಇವೆಲ್ಲವನ್ನ ಮಾಡೋದ್ರಿಂದ ನೋಡಿ ಅಷ್ಟೈಶ್ವರ್ಯ ಬರುತ್ತೆ ಅಂತ ಹೇಳಲಿಕ್ಕಿಲ್ಲ. ಸಾಧ್ಯವಾದಷ್ಟು ನಿಮಗೆ ಸಿಗ್ತಕ್ಕಂಥದ್ದು ನೀವು ಮಾಡಿರ್ತಕ್ಕಂಥ ಕರ್ಮಗಳು ದೂರ ಆಗ್ತಾ ಬರ್ತದೆ, ಅದಾದಷ್ಟು ಕೂಡ ಕೆಟ್ಟದ್ದು ಹೋಗ್ತಾ ಹೋಗ್ತಾ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಒಂದು ವಾಡಿಕೆಯ ಮೇರೆಗೆ ಈ ಮಾಸದ ಪವಿತ್ರತೆ ಇರ್ತಕ್ಕಂಥದ್ದು. ದ್ವಾದಶ ರಾಶಿಗಳ ಫಲಾನುಫಲ ಹೇಗಿರುತ್ತೆ, ಈ ಮಾಸ ಯಾವುದರಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ತಿಂಗಳ ಭವಿಷ್ಯ ನೋಡಿ. ಮೇಷರಾಶಿಯವ್ರಿಗೆ ಕುಜ ಸ್ವಸ್ಥಾನದಲ್ಲೇ ಇದ್ದಾನೆ. ಸ್ವಸ್ಥಾನದಲ್ಲಿರೋದ್ರಿಂದ ಧನಸ್ಥಾನದಲ್ಲಿ ನೋಡಿ ಗುರು ಕೂಡ ವಕ್ರ ಇದನ್ನ ಅಸ್ತಂಗತನಿಂದ ದೂರ ಆಗ್ತಾ ಇದ್ದಾನೆ. ಬುಧ ಸಂಚಾರ, ಶುಕ್ರನ ಸಂಚಾರ ಕೂಡ ತಿಂಗಳ ಕೊನೆಯಲ್ಲಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸೂರ್ಯನ ಸಂಚಾರ ಕೂಡ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಬದಲಾವಣೆ, ಮಿಥುನ ರಾಶಿಯವರಿಗೆ ಬದಲಾವಣೆ, ತೃತೀಯ ಭಾವ ಉಪಚಯ ಸ್ಥಾನಕ್ಕೆ ಬರ್ತಾ ಇರ್ತಕ್ಕಂಥದ್ದಿರುತ್ತೆ, ಪಂಚಮಾದಿ ತೃತೀಯ ಭಾವಕ್ಕೆ ಬರ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ ನಿಮ್ಮ ಸ್ವಪ್ರಯತ್ನದಿಂದ ಎಲ್ಲವನ್ನ ಗೆಲ್ಲುವ ಅವಕಾಶಗಳು ನಿಮ್ಮ ಜಾತಕದಲ್ಲಿ ಇದೆ ಈ ಒಂದು ಮಾಸದಲ್ಲಿ. ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಈ ಮಾಸ ಓದು ಮಾಸಕ್ಕಿಂತ ಈ ಮಾಸ ಭಾಳ ಉತ್ಕೃಷ್ಟವಾಗಿ ಧನ ಸಂಪಾದನೆ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ, ಯೋಗ ಹಾಕಿರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಬುಧಾದಿತ್ಯ ಯೋಗ ಫಾರ್ಮೇಷನ್ ಆಗ್ತಕ್ಕಂಥದ್ದಿರುತ್ತೆ, ರಾಜಯೋಗ ಫಾರ್ಮೇಷನ್ ಆಗ್ತಕ್ಕಂಥದ್ದು ಈ ಮೇಷರಾಶಿ ಮೇಷಲಗ್ನದವ್ರಿಗಿರ್ತಕ್ಕಂಥದ್ದಿರುತ್ತೆ. ನೀವು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಸರಳ ಕೆಲಸ ಇಲ್ಲಿ ರಾಹುವಿನ ಶಾಂತಿ ಅಗತ್ಯತೆ. ರಾಹು ನಿಮ್ಮ ದಶಾಭುಕ್ತಿ ಅಲ್ಲಿದ್ದಾಗ ಅಲ್ಲಿ ಹನ್ನೆರಡರ ಭಾವದಲ್ಲಿರೋದ್ರಿಂದ ಗುರು ಸಹಿತವಾಗಿ, ಗುರುವಿನ ಫಲವನ್ನು ಸಹಿತವಾಗಿ ರಾಹು ಕೊಡುತ್ತೆ. ನೋಡ್ಕೊಳ್ಳಿ, ಇಲ್ಲಿ ಎರಡರ ಸ್ಥಾನ, ಇಲ್ಲಿ ನೋಡಿ ಮೇಷ ರಾಶಿಯವ್ರಿಗೆ ಒಂಬತ್ತು ಮತ್ತು ಹನ್ನೆರಡರ ಆಧಿಪತ್ಯ ಅಂತ ನೋಡಿದ್ವಿ.
ಗುರು ಕೂತಿರ್ತಕ್ಕಂಥ ಸ್ಥಾನ ಎರಡರ ಸ್ಥಾನದಲ್ಲಿ ಕೂತಿದ್ದಾನೆ. ಹಾಗಾದರೆ ಗುರು ನಿಮಗೆ ಕೊಡ್ತಕ್ಕಂಥದ್ದು ಫಲ ಏನು? ಎರಡು ಮತ್ತು ಒಂಬತ್ತು, ಎರಡು ಒಂಬತ್ತು ಹನ್ನೆರಡರ ಫಲ ಅಂತ ನೋಡಿದ್ವಿ. ಇಲ್ಲಿ ರಾಹು ಸಹಿತವಾಗಿ ಹನ್ನೆರಡರಲ್ಲಿ ಕೊಡೋದ್ರಿಂದ ಹನ್ನೆರಡರ ಫಲಗಳನ್ನು ನಾವು ಕನ್ಸಿಡರ್ ಮಾಡಬೇಕಾಗ್ತದೆ. ಹಾಗಾಗಿ ಮೇಷರಾಶಿ ಮೇಷಲಗ್ನದವರು ಉದ್ದಿನ ಕಾಳನ್ನು, ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಹಾಗೆ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಮೂರು ಚಿಟಕಿ ಶುದ್ಧ ಅರಿಶಿಣ ಹಾಕ್ಕೊಂಡು ಸ್ನಾನ ಮಾಡಿ. ಯಾವಾಗಲೂ ಕೂಡ ನಿಮ್ಮ ಹತ್ರ ಎಲ್ಲೋ ಕರ್ಚೀಫ್ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ, ಅಥವಾ ಅಷ್ಟಗಂಧವನ್ನು ತೆಗೆದು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮಗೆ ಗುರುವಿನ ಆಶೀರ್ವಾದ ಈ ಮಾಸ ಅತ್ಯಂತ ಉತ್ಕೃಷ್ಟವಾಗಿ ಧನಯೋಗವನ್ನು ತರ್ಕೊಡುತ್ತೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವರಿಗೆ ಈ ಮಾಸ ಯಾವ ರೀತಿ ಇರ್ತಕ್ಕಂಥದ್ದಿರುತ್ತೆ? ರಾಶಿ ಅಧಿಪತಿ ರಾಶಿಯಲ್ಲೇ ಇದ್ದಾನೆ, ಅಸ್ತಂಗತನಾಗಿದ್ದಾನೆ, ತದನಂತರನೂ ಕೂಡ ಅಸ್ತಂಗತನಾಗ್ತಾ ಇದ್ದಾನೆ. ಈ ಶುಕ್ರನ ಬಲ ಸ್ವಲ್ಪ ಮಟ್ಟಿಗೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಕಡಿಮೆ ಇರ್ತಕ್ಕಂಥದ್ದು. ನಿಮಗೆ ಎಲ್ಲ ಮಾಡ ಮನಸ್ಸಿದ್ರೂ ಕೂಡ ಕೆಲಸಗಳು ಸ್ವಲ್ಪ ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನಿಮ್ಮ ನಷ್ಟಾಧಿಪತಿ ನಷ್ಟಭಾವದಲ್ಲೇ ಇದ್ದಾನೆ, ನೋಡ್ಕೊಳ್ಳಿ. ನೋಡಿ, ಸ್ವಲ್ಪ ಬಲ ಇಲ್ಲ, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ, ಅಣ್ಣ ತಮ್ಮರಲ್ಲಿ ವೈಮನಸ್ಸುಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೂ ಸಹ ಒಂದು ವಿಚಾರ ನಾವು ಪಾಸಿಟಿವ್ ಆಗಿ ನೋಡ್ತಕ್ಕಂಥದ್ದು, ಹನ್ನೆರಡರ ಸ್ಥಾನ ಎಲ್ಲ ರೀತಿಯ ವ್ಯವಸ್ಥೆ ವ್ಯಯಸ್ಥಾನ ಆದರೂ ಕೂಡ ಒಂದರಲ್ಲ ಒಂದು ರೀತಿಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕಾರ್ಯಗಳೇ ನೋಡ್ಬೋದು. ಯಾವ ರೀತಿ ಏನೋ ಒಂದು ಯಾವುದೋ ಒಂದು ಕಾರ್ಯಗಳು ಪೆಂಡಿಂಗ್ ಇತ್ತು ಅಂತ ಇಟ್ಕೊಳ್ಳೋಣ. ಆ ಪೆಂಡಿಂಗ್ ಇರ್ತಕ್ಕಂಥ ಕಾರ್ಯಗಳು ಖರ್ಚುಗಳ ಮೂಲಕ ಹಾದು ಹೋಗಿ ತದನಂತರ ಲಾಭವನ್ನು ಕೊಡ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನದ್ದಿರ್ತದೆ. ಗುರು ಅನ್ ಒಂದರ ಭಾವದಲ್ಲಿದ್ದಾನೆ. ನೀವು ಸಾತ್ವಿಕವಾಗಿ ಮೋಸ ಮಾಡ್ದಲೇ ಇದ್ದು ಧರ್ಮ ಧಾರ್ಮಿಕವಾಗಿದ್ದಾಗ ಮಾತ್ರ ಇಲ್ಲಿ ಲಾಭ ಅಂತ ನೋಡಿದ್ವಿ. ಎಂಟು ಮತ್ತು ಹನ್ನೊಂದರ ಅಧಿಪತಿ ಒಂದರ ಭಾವದಲ್ಲಿದ್ದು ಮೊದಲ ಒಂದು ಪಾರ್ಟ್ ಆಫ್ ಗುರು ದಶ, ಗುರು ಭುಕ್ತಿ, ಗುರುವಿನ ಫಲ ಅಷ್ಟಮ ಸ್ಥಾನ, ಕಷ್ಟಗಳನ್ನು ಕೊಟ್ಟು ತದನಂತರ ನಿಮಗೆ ಸುಖ ಪ್ರಾಪ್ತಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅದೇ ಒಂದು ಗುರುವಿನ ತತ್ವ ಅಂತ ನೋಡಿ. ಇಲ್ಲಿ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ನೀವು ಮಾಡ್ತಕ್ಕಂಥದ್ದು ನಿಮ್ಮ ರಾಶಿ ಅಧಿಪತಿಯನ್ನು ಉತ್ಕೃಷ್ಟವಾಗಿ ಮಾಡಬೇಕು. ಅಸ್ತಂಗತನಾಗಿರೋದ್ರಿಂದ, ಮೌಢ್ಯತೆ ಇರೋದ್ರಿಂದ, ಲಾಭ ಇಲ್ಲದಲೇ ಇರತಕ್ಕಂಥ ಕಾರಣದಿಂದ ನೀವು ಶುಕ್ರನನ್ನು ಆರಾಧನೆ ಮಾಡುವಿ, ಒಳ್ಳೊಳ್ಳೆ ಡ್ರೆಸ್ ಹಾಕ್ಕೊಳ್ತಕ್ಕಂಥದ್ದು, ಒಳ್ಳೆ ಪರ್ಫ್ಯೂಮ್ ಹಾಕ್ತಕ್ಕಂಥದ್ದು. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ಪ್ರತಿ ದಿವಸ ನೂರ ಎಂಟು ಬಾರಿ ಆಗ್ನೇಯಾಭಿಮುಖವಾಗಿ ಕೂತ್ಕೊಳ್ಳಿ. ಶುಕ್ರ ಆಕ್ಟಿವೇಟ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದರಿಂದ ನಿಮ್ಮ ಐವತ್ತು ಭಾಗದ ಫಲಗಳು ಅಂದರೆ ಕೆಟ್ಟ ಫಲಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆದಷ್ಟು ಕೂಡ ಜಾಗರೂಕತೆಯಿಂದ ಇದ್ದು ಮ್ಯಾನೇಜ್ ಮಾಡಿಕೊಂಡು ನಿಮ್ಮ ಬುದ್ಧಿಗೆ ಒಳ್ಳೆಯ ತತ್ವವನ್ನು ಕೊಟ್ಕೊಂಡು ಮಾಡ್ತಕ್ಕಂಥದ್ದು ನೋಡ್ಕೊಳ್ಳಿ. ಪಂಚಮ ಸ್ಥಾನದಲ್ಲಿ ಯಾರಿದ್ದಾರೆ? ಕೇತುವಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿ ಹತೋಟಿಯಲ್ಲಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಏಕಾದಶ ಭಾವದಲ್ಲಿ ಅನ್ ರಾಹು ಇದ್ದಾನೆ, ರಾಹು ಒಳ್ಳೆಯ ಫಲಗಳನ್ನು ಕೊಟ್ಟರೂ ಸಹಿತ ಇಲ್ಲಿ ಗುರು ಒಮ್ಮೊಮ್ಮೆ ಆ ಫಲಗಳನ್ನು ಕ್ಯಾರಿ ಮಾಡ್ತಕ್ಕಂಥ ಅಷ್ಟಮ ಫಲ, ಆಮೇಲೆ then success rate ಜಾಸ್ತಿ ಇರ್ತದೆ. ಹಾಗೆ ಮಿಥುನ ರಾಶಿಯ ಈ ಮಾಸದ ಫಲ ನೋಡಿ. ಮಿಥುನ ರಾಶಿಯ ಅಧಿಪತಿ ಮೊದಲ ಒಂದು ಸಂಚಾರ ಕಾಲ ಅಸ್ತಂಗತನಾಗಿದ್ದಾನೆ, ಮೌಢ್ಯನಾಗಿದ್ದಾನೆ. ಬುಧಾದಿತ್ಯ ಯೋಗ ಹನ್ನೆರಡರ ಭಾವದಲ್ಲಿದ್ದೆ. ಇಲ್ಲಿ ಏಳು ಮತ್ತು ಹತ್ತರ ಅಧಿಪತಿ ಹನ್ನೆರಡರ ಭಾವದಲ್ಲಿ, ಏಳು ಅಂದರೆ ಸಾರ್ವಜನಿಕ ಬಿಸ್ನೆಸ್ಸು ಮತ್ತು ದಶಮ ಸ್ಥಾನ ಅಧಿಕಾರ, ಹೆಸರು, ಕೀರ್ತಿ, ಪ್ರತಿಷ್ಠೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗ್ತಕ್ಕಂಥದ್ದು, ನಷ್ಟಭಾವವನ್ನಾಗ್ತಕ್ಕಂಥದ್ದು, ಅಧಿಕಾರ ತ್ಯಾಗವಾಗ್ತಕ್ಕಂಥದ್ದು ಕೂಡ ನಾವು ನೋಡಬೇಕಾಗ್ತದೆ. ಅಧಿಕಾರ ಸ್ವಲ್ಪ ಕಟ್ ಕಡಿಮೆ ಆಗ್ತಕ್ಕಂಥದ್ದು ಈ ಮಾಸದಲ್ಲಿ ನಾವು ಕಾಣ್ತಾ ಇದ್ದೇವೆ. ಮಿಥುನ ರಾಶಿಯವರಿಗೆ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ನೋಡಿ, ಸ್ವಸ್ಥಾನ ಬುಧ ಕೂಡ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಮಧ್ಯಭಾಗದಿಂದ ಮಾತ್ರ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಕಾಲಗಳು ನಡೀತಕ್ಕಂಥದ್ದಿರುತ್ತೆ. ಮಧ್ಯಭಾಗದಿಂದ ತದನಂತರ ನಿಮಗೆ ಸ್ವಲ್ಪ ಮಟ್ಟಿಗೆ ಬುಧನ ಆಕ್ಟಿವೇಶನ್ ಸ್ವಸ್ಥಾನದಲ್ಲಿ ಬಂದಾಗ ಏಕಾದಶ ಅಧಿಪತಿ ಏಕಾದಶ ಭಾವದಲ್ಲಿದ್ದಾನೆ. ರಾಹು ದಶಮ ಭಾವ ಫಲಗಳನ್ನು ಕೊಡೋದ್ರಿಂದ ಒಂದಷ್ಟು ಮಧ್ಯಮ ಅವಧಿವರೆಗೂ ಸಣ್ಣ ಪುಟ್ಟ ಸಂಕಷ್ಟಗಳಿರ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಫಿಯರ್ನೆಸ್ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸೂರ್ಯ ತನ್ನ ರಾಶಿಗೆ ಪದಾರ್ಪಣೆಯನ್ನು ಮಾಡೋದ್ರಿಂದ ಆ ಒಂದು ಮಧ್ಯಭಾಗದಿಂದ ಅಭಿವೃದ್ಧಿ ಕಾಲ ನೀವು ಮಾಡ್ತಕ್ಕಂಥ ಕೆಲಸ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರಗಳನ್ನು ಸಾಧ್ಯವಾದಷ್ಟು ಹೇಳ್ಕೊಳ್ತಕ್ಕಂಥ ಕೆಲಸ ಮಾಡ್ತಲೇ ಇರಬೇಕಾಗ್ತದೆ. ಈ ಮಂತ್ರ ಹೇಳೋದ್ರಿಂದ ಆರೋಗ್ಯಾಭಿವೃದ್ಧಿ ಹಾಗೆ ನಿಮ್ಮ ಜ್ಞಾನಾಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ವಿದ್ಯಾಬುದ್ಧಿಯಲ್ಲಿ ಮತ್ತೊಂದು ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಿಚಾರಗಳು ನೋಡ್ಕೋಬೇಕು ಅಷ್ಟೆ. ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಈ ಮಾಸ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲಮಾನವನ್ನು ಕೊಡ್ತದೆ. ನೋಡಿ, ಈ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಇರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಎಲ್ಲ ಥರದ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನೋಡಿ, ನಿಮಗೆ ಕುಜ ದಶಮ ಸ್ಥಾನದಲ್ಲಿದ್ದಾನೆ, ಯೋಗಕಾರಕ ರಾಜಯೋಗದ ಕಾಲ. ಜೊತೆಗೆ ಏಕಾದಶ ಭಾವದಲ್ಲಿ ಗ್ರಹಗಳು ಸ್ಥಿತ, ನಾಲ್ಕು ಗ್ರಹಗಳು ಸ್ಥಿತವಾಗಿದ್ದಾವೆ. ಒಂದಲ್ಲ ಒಂದು ನಿಮಗೆ ಲಾಭವನ್ನು ಕೊಟ್ಟೆ ಕೊಡ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಕೊನೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ನಷ್ಟಗಳನ್ನು ನೋಡ್ಬೋದು, ಬಿಟ್ಟರೆ ಖಂಡಿತವಾಗಿ ಈ ಕಾಲವನ್ನು ನೀವು ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ, ಅದನ್ನು ನೀವು ಯುಟಿಲೈಸ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹನ್ನೆರಡರ ಭಾವ ಮಧ್ಯಭಾವದಲ್ಲಿ ಧನಾಧಿಪತಿ ಹನ್ನೆರಡರ ಭಾವಕ್ಕೆ ಬರ್ತಾನೆ. ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಇರೋದ್ರಿಂದ ನೀವು ಈ ಮಾಸದ ಮಧ್ಯಭಾಗದಲ್ಲಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿ ಗೋಧಿಯ ಪಾಯಸವನ್ನು ಆಗಿಂದಾಗೆ ಹಂಚತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಜೊತೆಗೆ ತುಳಸಿ ಹಾರವನ್ನು ಸಾಧ್ಯವಾದಷ್ಟು ಈ ವಿಷ್ಣುವಿನ ಒಂದು ದೇವಸ್ಥಾನಗಳಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಮಧ್ಯಭಾಗದಿಂದ ಸ್ವಲ್ಪ ಸಣ್ಣ ಪುಟ್ಟ ಸಂಕಷ್ಟಗಳು, ಮೊದಲ ಪ್ರಾರಂಭ ಉತ್ಕೃಷ್ಟವಾಗಿದೆ, ಆದರೆ ಗುರುವಿನ ಬಲ ಇದೆ. ಗುರುವಿನ ಬಲ ಇದೆ ಅಂತ ಹೆಗ್ಗಮಗ್ಗ ಖರ್ಚು ಮಾಡಲಿಕ್ಕೆ ಹೋಗ್ಬೇಡಿ. ಆದಷ್ಟು ಸೇವ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವ್ಯಾಪಾರದಲ್ಲಿ ಮ್ಯಾಕ್ಸಿಮಮ್ ನಡೀತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಟ್ಟಿಗೆ ಶನಿ ಅಷ್ಟಮ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ನಿಯಮಿತವಾಗಿ ಎಳ್ಳೆಣ್ಣೆಯನ್ನು ಪ್ರಧಾನವಾಗಿ ದಾನ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಲ್ಲಿ ಮ್ಯಾಕ್ಸಿಮಮ್ ಉತ್ಕೃಷ್ಟ ಫಲಗಳು ನಾವು ನೋಡ್ತೀವಿ.
ಹಾಗೆ ಸಿಂಹರಾಶಿ ಸಿಂಹಲಗ್ನದವರಿಗೆ ಈ ಮಾಸ ಹೇಗಿರ್ತಕ್ಕಂಥದ್ದು ನಾವು ನೋಡೋಣ. ಸಿಂಹರಾಶಿ ನೋಡಿ, ಮೊದಲು ದಶಮ ಭಾವದಲ್ಲಿದ್ದಾನೆ, ತದನಂತರ ಏಕಾದಶ ಭಾವಕ್ಕೆ ಸೂರ್ಯ ಬರ್ತಾ ಇದ್ದಾನೆ. ಇಲ್ಲಿ ನೀವು ಮಾಡಿರ್ತಕ್ಕಂಥ ಕರ್ಮ ಫಲದಿಂದ ನಿನಗೆ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ದುಸ್ವಭಾವ ರಾಶಿ, ಅಲ್ಲಿ ಸ್ವಲ್ಪ ಸೂರ್ಯನ ಬಲ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಆದರೂ ಸಹಿತ ಬುಧನ ಸ್ಥಾನದಲ್ಲಿ ಸೂರ್ಯ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಎರಡು ಹನ್ನೊಂದು ಲಾಭವನ್ನು ತಂದುಕೊಡ್ತಕ್ಕಂಥದ್ದು, ವ್ಯವಹಾರದಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ಇಲ್ಲಿ ಸಿಂಹರಾಶಿಯವರು ಜಸ್ಟ್ ಮಾಡ್ತಕ್ಕಂಥ ಕೆಲಸ ರಾಹುವಿನ ಉಪಟಳಕ್ಕೋಸ್ಕರ ಕರಿಯ ಉದ್ದಿನ ಕಾಳನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ದುರ್ಗಾ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ದಂಡೆ ಅಥವಾ ಹಾರವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ರಾಹುವಿಂದ ಬರ್ತಕ್ಕಂಥ ದೋಷಗಳು ಪರಿಹಾರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಮಿಕ್ಕ ವಿಚಾರದಲ್ಲಿ ಖಂಡಿತವಾಗಿ ಲಾಭ ಇರ್ತಕ್ಕಂಥದ್ದೇ ಇರುತ್ತೆ. ಯಾಕೆಂದರೆ ಶುಕ್ರ ಸ್ವಸ್ಥಾನದಲ್ಲಿದ್ದಾನೆ, ಶುಕ್ರ ಜೊತೆ ಗುರು ದಶಮ ಭಾವದಲ್ಲಿರ್ತಕ್ಕಂಥದ್ದು, ಸೂರ್ಯ ದಶಮ ಭಾವದಲ್ಲಿ ಮೊದಲ ತಿಂಗಳವರೆಗೂ ಕೂಡ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ದಶಮ ಭಾವ ಏಕಾದಶ ಭಾವದಲ್ಲಿ ಸಂಚಾರ ಖಂಡಿತವಾಗಿಯೂ ಸಿಂಹರಾಶಿ ಸಿಂಹಲಗ್ನದವ್ರಿಗೆ ನಿಮಗೂ ಕೂಡ ಉತ್ಕೃಷ್ಟ ಫಲ, ನಿಮ್ಮ ಎಲ್ಲ ಕೆಲಸಗಳು ಸುಲಲಿತವಾಗ್ತದೆ. ಹಾಗೆ ಕನ್ಯರಾಶಿ ಕನ್ಯಾ ಲಗ್ನದವರ ಫಲಾಫಲ ನೋಡ್ಕೊಂಬರೋಣ. ರಾಶಿ ಅಧಿಪತಿ ಒಂಬತ್ತರ ಭಾವದಿಂದ ಚಾಲನೆ, ಹತ್ತರ ಭಾವ ಅಂತ ನೋಡಿದ್ವಿ. ಅಲ್ಲಿ ಸ್ವಲ್ಪ ಬಲ ಕಡಿಮೆ ಇರ್ತಕ್ಕಂಥದ್ದಿರುತ್ತೆ. ಆ ಬಲಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ವಿಷ್ಣುವಿನ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇಲ್ಲಿ ಕ ಕನ್ಯರಾಶಿ ಕನ್ಯಾ ಲಗ್ನದವರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಜೊತೆಗೆ ಈ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಸ್ವಸ್ಥಾನದಲ್ಲಿರ್ತಕ್ಕಂಥ ಕುಜ ಒಮ್ಮೊಮ್ಮೆ ಅಧಿಕವಾದಂಥ ಸಂಕಷ್ಟಗಳನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾರ್ವಜನಿಕರೊಟ್ಟಿಗೆ ಸ್ವಲ್ಪ ಎಚ್ಚರಿಕೆ, ಅಂತರವನ್ನು ಕಾಯ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಮಾತಿನ ಮೇಲೆ ಭಾಳ ಮುಖ್ಯವಾಗಿ ನೀವು ನಿಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡ್ತಕ್ಕಂಥದ್ದು ಕನ್ಯರಾಶಿ ಕನ್ಯಾ ಲಗ್ನದವ್ರಿಗೆ ಭಾಳ ಮುಖ್ಯ ಆಗ್ತದೆ. ದಶಮ ಭಾವದಲ್ಲಿ ಕೊನೆಯಲ್ಲಿ ಮಧ್ಯ ಅಂದರೆ ತಿಂಗಳ ಮಧ್ಯಭಾಗದಿಂದ ಒಂದಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ನಾವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಜೊತೆಗೆ ದತ್ತರ ಸ್ಥಾನದಲ್ಲಿ ಒಂಬತ್ತು ಹತ್ತರ ಸ್ಥಾನದ ಫಲಗಳನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ನಿಜವಾಗ್ಲೂ ನಿಮ್ಮ ಕೆಲಸದಲ್ಲಿ ಬಡ್ತಿ ಆಗ್ತಕ್ಕಂಥದ್ದಿರುತ್ತೆ. ಅನೇಕ ಕಾಲಗಳಿಂದ ನಿಂತಿರ್ತಕ್ಕಂಥ ಪೆಂಡಿಂಗ್ ಕೆಲಸಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಕುಜನ ಉಪಟಳಕ್ಕೋಸ್ಕರ ನೀವು ಮಾಡ್ತಕ್ಕಂಥ ಕೆಲಸ ಸರಳವಾಗಿರ್ತಕ್ಕಂಥ ಕೆಲಸ, ಕೆಂಪು ಕಲ್ಸಕ್ಕರೆ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಳ್ಳಿ. ಅಲ್ಲಿ ಪೂಜೆ ಮಾಡಿಸಿದ ನಂತರ ಅಲ್ಲಿ ಭಕ್ತಾದಿಗೆ ಪ್ರಸಾದದ ರೂಪದಲ್ಲಿ ಹಂಚ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ. ಹಾಗೆ ತುಲಾರಾಶಿ ತುಲಾಲಗ್ನದವ್ರಿಗೆ ಯಾವ ರೀತಿಯಾದಂಥ ಉತ್ಕೃಷ್ಟ ಫಲ ಇರುತ್ತಾ ನೋಡಿ. ಒಂದು ವಿಚಾರಗಳನ್ನು ನಾನು ತುಲಾರಾಶಿ ತುಲಾಲಗ್ನದವ್ರಿಗೆ ಹೇಳ್ತಕ್ಕಂಥದ್ದು, ಒಮ್ಮೊಮ್ಮೆ ಕಷ್ಟ, ಒಮ್ಮೊಮ್ಮೆ ಲಾಭ.
ಈ ತಿಂಗಳು ಅದೇ ರೀತಿ ಇರುತ್ತೆ ನೋಡ್ಕೊಳ್ಳಿ. ಒಮ್ಮೊಮ್ಮೆ ಕಷ್ಟ, ವಿಪರೀತ ಕಷ್ಟ ಬರುತ್ತೆ, ಒಮ್ಮೆ ಅಧಿಕವಾಗಿರ್ತಕ್ಕಂಥ ಲಾಭ ಬರುತ್ತೆ. ಅದಕ್ಕೆ ನೀವು ಮಾಡ್ತಕ್ಕಂಥ ಕೆಲಸ ಭಾಳ ಸರಳವಾಗಿ ಅನಾಥಾಶ್ರಮಗಳಿಗೆ ಶುಗರ್ ಅಂದರೆ ಸಕ್ಕರೆಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಮಿಕ್ಕ ವಿಚಾರಗಳಲ್ಲಿ ಮ್ಯಾಕ್ಸಿಮಮ್ ಅಭಿವೃದ್ಧಿಗಳು ಆಗ್ತಕ್ಕಂಥ ಕೆಲಸಗಳು ಬರುತ್ತೆ. ಜೊತೆಗೆ ಸೂರ್ಯ ಕೂಡ ಒಂಬತ್ತರ ಭಾವಕ್ಕೆ ಪಾದಾರ್ಪಣೆಯನ್ನು ಮಾಡ್ತದೆ. ಬುಧ ಹನ್ನೆರಡರ ಅಧಿಪತಿ ಒಂಬತ್ತರ ಭಾವದಲ್ಲಿ ವಿದೇಶ ಯೋಗ ಇರ್ತಕ್ಕಂಥ ಕಾಲ, ಪ್ರಯಾಣಗಳು ಜಾಸ್ತಿ ಬರ್ತಕ್ಕಂಥ ಕಾಲ ಸಹಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ಅಷ್ಟಮತದಲ್ಲಿ ಗುರುವಿನ ಬಲ ಕಡಿಮೆ ಆಗ್ತಾ ಇದೆ. ಗುರುವಿನ ಬಲ ಕಡಿಮೆ ಆದರೂ ಈ ರೀತಿಯಾದಂಥ ಫಲಾನುಫಲಗಳು ಕೊಡ್ತಕ್ಕಂಥ ಸಾಧ್ಯತೆಯೇ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾರಾಧನೆ, ದುರ್ಗಾ ದೇವಸ್ಥಾನಕ್ಕೆ ಹೋಗಿ ದುರ್ಗಾರಾಧನೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಸಹಿತವಾಗಿ ಕೂಡ ನಿಮಗೆ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನ ಕೊಡುತ್ತೆ. ಪ್ರತಿಯೊಂದು ಮಂತ್ರದಲ್ಲೂ ಶಕ್ತಿ ಇದೆ. ಆ ಶಕ್ತಿಯನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಉತ್ಕೃಷ್ಟವಾಗಿ ಶಿವನ ಆರಾಧನೆಯನ್ನು ತುಲಾರಾಶಿಯವರು ಮಾಡ್ತಕ್ಕಂಥ ಕೆಲಸ ಮಾಡಿ. ಶಿವನ ಅಷ್ಟೋತ್ತರಗಳನ್ನು ಪ್ರತಿ ದಿವಸ ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರ ಈ ಮಾಸದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ ನೋಡಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಮ್ಯಾಕ್ಸಿಮಮ್ ನಿಮ್ಮ ಜೀವನದಲ್ಲಿ ಬದಲಾವಣೆಯ ಕಾಲ ಅಂತ ಕೂಡ ನೋಡಿದ್ವಿ. ಆರರ ಸ್ಥಾನ ಕೆಲಸದ ಸ್ಥಾನದಲ್ಲಿ ಕುಜ ಸ್ವಸ್ಥಾನದಲ್ಲಿದ್ದಾನೆ. ಸಪ್ತಮ ಭಾವದಲ್ಲಿ ನಾಲ್ಕು ಗ್ರಹಗಳ ಸಂಯೋಗ ಇರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಮಧ್ಯಭಾಗದಿಂದ ನಂತರ ಸ್ವಲ್ಪ ಮಟ್ಟಿಗೆ ನಿಮ್ಮ ದಶಮಾಧಿಪತಿ ಅಷ್ಟಮ ಫಲವನ್ನು ಕೊಡೋದ್ರಿಂದ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಮುಖ್ಯ. ಸ್ವಲ್ಪ ಸಣ್ಣ ಪುಟ್ಟ ಕೆಲಸದಲ್ಲಿ ಕಿರಿಕಿರಿಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಥವಾ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಅದಕ್ಕೋಸ್ಕರ ನೀವು ಸೂರ್ಯದೇವನನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಿ. ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ, ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ. ಈ ಮಂತ್ರವನ್ನು ಹೇಳ್ತಾ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು ಅಥವಾ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಬ್ಯೂಟಿಫುಲ್ಲಾಗಿ ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಖಂಡಿತವಾಗಿ ಏನು ಅಂಥ ಸಮಸ್ಯೆಗಳು ಬರೋದಿಲ್ಲ. ವಿಶೇಷವಾಗಿ ಕನ್ಯಾಯೋಗದ ಕಾಲ, ಮದುವೆಗೆ ಪ್ರಾತಿಥ್ಯವಾಗಿರ್ತಕ್ಕಂಥ ಕಾಲ ಕೂಡ ನೋಡ್ತೀವಿ. ಜೊತೆಗೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ಎಲ್ಲ ಥರದಿಂದ ಉತ್ಕೃಷ್ಟವಾಗಿದೆ. ಇಲ್ಲಿ ಸೂರ್ಯ ಶಾಂತಿ ಅಗತ್ಯ ಅಷ್ಟೆ. ಹಾಗೆ ಧನುರಾಶಿ ಧನುರ್ಲಗ್ನ ಅಸ್ತಂಗತನಾಗಿದ್ದಕ್ಕಂಥ ಗುರು ಸ್ವಸ್ಥ ಅಂದರೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡೋಕ್ಕೆ ಆರರ ಸ್ಥಾನದ ಫಲಗಳನ್ನು ಕೊಡ್ತಾ ಇದೆ. ಇಲ್ಲಿ ಸೂರ್ಯನ ಜೊತೆ ಪಂಚಮ ಆರರ ಸ್ಥಾನದಲ್ಲಿ ಗ್ರಹಗಳು, ಉಪಚಯ ಸ್ಥಾನ ಆರರ ಸ್ಥಾನದಲ್ಲಿರ್ತಕ್ಕಂಥ ಗ್ರಹಗಳ ಸಮೂಹ ನಿಮಗೆ ಒಂದು ಕೆಲಸದಲ್ಲಿ ಬಲವನ್ನು ಪ್ರೇರೇಪಣೆ ಆಗ್ತಕ್ಕಂಥದ್ದಿರುತ್ತೆ. ನಾಲ್ಕರ ಸ್ಥಾನ ನೋಡಿ, ನಾಲ್ಕರ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು ಸ್ಥಾನದಲ್ಲಿದೆ, ಜೊತೆಗೆ ಹನ್ನೆರಡರ ಅಧಿಪತಿ ಪಂಚಮ ಭಾವದಲ್ಲಿದೆ. ಇಲ್ಲಿ ಒಂದು ವಿಶೇಷವಾಗಿ ನಾನು ಹೇಳ್ತಕ್ಕಂಥ ವಿಚಾರ, ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಯೋಚನೆಯನ್ನು ಮಾಡಿ ಇನ್ವೆಸ್ಟ್ ಮಾಡಿ. ಇಲ್ಲಿ ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ನಷ್ಟಗಳಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇದೆ, ಯಾವ ದಶಾಭುಕ್ತಿ ನಡೀತಾ ಇದೆ ಅಂತಕ್ಕಂಥದ್ದು ನೋಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇರ್ತದೆ. ಒಂಬತ್ತರ ಅಧಿಪತಿ ಏಳರ ಭಾವಕ್ಕೆ ಬರ್ತಾ ಇದ್ದಾನೆ, ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ, ಆದರೆ ಸಣ್ಣ ಪುಟ್ಟ ನಷ್ಟಗಳನ್ನು ಕಡಿಮೆ ಮಾಡಲಿಕ್ಕೋಸ್ಕರ ನೀವು ಮಾಡ್ತಕ್ಕಂಥದ್ದು ಹನುಮಾನ್ ಟೆಂಪಲ್ ಹೋಗಿ ಆ ಆಂಜನೇಯನ ಅಂದರೆ I mean Hanuman ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ಲಿ ಖಂಡಿತ ಶುಭ ಕಾರ್ಯಗಳಿಗೆ ಪ್ರೇರೇಪಿತವಾಗ್ತಕ್ಕಂಥ ಕಾರ್ಯಗಳು ಬರುತ್ತೆ. ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ. ನಾನು ಹೇಳ್ತಕ್ಕಂಥ ಧನುರಾಶಿಯವ್ರಿಗೆ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಯಾವುದೇ ದುಡುಕಿ ನಿರ್ಧಾರಗಳನ್ನು ತಗೊಳ್ದಲೇ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಲ್ಲಾಂದರೆ ಸಣ್ಣ ಪುಟ್ಟ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಲೋನ್ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಾ ಇದೆ. ತದನಂತರ ಮಧ್ಯಭಾಗದಿಂದ ಅದು ಕೂಡ ಸುಲಲಿತವಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನದವರು ಈ ಒಂದು ತಿಂಗಳ ಭವಿಷ್ಯ ಹೇಗಿದೆ ನೋಡ್ಕೊಂಬರೋಣ. ಮಕರ ರಾಶಿಯವ್ರಿಗೆ ಪಂಚ ನೋಡಿ, ವಿಶೇಷವಾಗಿ ನಾವು ನೋಡ್ತಕ್ಕಂಥದ್ದು ಚತುರ್ಥ ಭಾವ ಕುಜ ಸ್ವಸ್ಥಾನ ಅಂದರೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಮತ್ತು ಪಂಚಮ ಭಾವದಲ್ಲಿ ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪಂಚಮ ಭಾವದಲ್ಲಿ ಸೂರ್ಯ ಶುಕ್ರ ಮಧ್ಯಭಾಗದವರೆಗೂ ಕೂಡ ಅತ್ಯಂತ ಉತ್ಕೃಷ್ಟ ಕಾಲ. ಮಧ್ಯಭಾಗದಿಂದ ತದನಂತರ ಸಹಿತವಾಗಿ ಮಕರ ರಾಶಿ ಮಕರ ಲಗ್ನದವ್ರಿಗೆ ಮ್ಯಾಕ್ಸಿಮಮ್ ಕೆಲಸದಲ್ಲಿ ಒಂದು ಅಭಿವೃದ್ಧಿಯನ್ನು ನೋಡ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ರಾಜಯೋಗದ ಕಾಲ. ಒಂದೇ ಒಂದು ಆರೋಗ್ಯದ ವಿಚಾರವಾಗಿ ಮಕರ ರಾಶಿಯವ್ರಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಅನಿವಾರ್ಯತೆ ಇರುತ್ತೆ. ಮಕರ ರಾಶಿ ಮಕರ ಲಗ್ನದವ್ರಿಗೆ ಭಾಳ ವಿಶೇಷ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಒಂದೇ ಒಂದು ಕಾರಣ ಇರೋದ್ರಿಂದ ಶಿವನ ಅಷ್ಟೋತ್ತರ ಅಥವಾ ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ವೃಕ್ಷಿ ಯಮಾಮೃತಾತ್. ಈ ಮಂತ್ರವನ್ನು ಚಾಂಟ್ ಮಾಡ್ತಕ್ಕಂಥದ್ರಿಂದ ನಿಮಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಒಂದು ರೀತಿಯಾಗಿ ನೋಡೋದಾದರೆ ಎಂಟು ಆರ ಸ್ಥಾನಗಳನ್ನು ವೀಕ್ಷಣೆಯನ್ನು ಮಾಡಿದ್ರೆ ವಿಪರೀತ ರಾಜಯೋಗದ ಕಾಲ ಅಂತ ಕರಿತೀವಿ. ವಿಪರೀತ ರಾಜಯೋಗ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಬಂತು ಅಂದರೆ ಖಂಡಿತ ಸಮಸ್ಯೆ ಆಗ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರಗಳಲ್ಲಿ ಮ್ಯಾಕ್ಸಿಮಮ್ ಸಾಧಾರಣವಾಗಿರ್ತಕ್ಕಂಥ ಲಾಭ, ಗುರುವಿನ ಆಶೀರ್ವಾದ ಇರ್ತಕ್ಕಂಥದ್ದು. ಕುಜ ದಶಾಭುಕ್ತಿಗಳಲ್ಲಿ ಏನಾದರೂ ಕುಜ ರನ್ನಿಂಗ್ ಇದ್ದರೆ ಮ್ಯಾಕ್ಸಿಮಮ್ ಅತ್ಯಂತ ಲಾಭವನ್ನು ನೀವು ನೋಡ್ತೀರಿ. ಹಾಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ಮ್ಯಾಕ್ಸಿಮಮ್ ಶನಿ ಸ್ವಸ್ಥಾನದಲ್ಲಿ ರಾಜಯೋಗದಲ್ಲೇ ಕೂತಿದ್ದಾನೆ, ತೃತೀಯಾಧಿಪತಿ ತೃತೀಯ ಭಾವದಲ್ಲೇ ಕೂತಿದ್ದಾನೆ, ಚತುರ್ಥ ಭಾವದಲ್ಲಿ ಗಜಕೇಸರಿ ಯೋಗ ಪ್ರಾರಂಭವಾಗಿದೆ. ಅಸ್ತಂಗತನಾಗಿರ್ತಕ್ಕಂಥದ್ದು, ಮೌಢ್ಯನಾಗಿದ್ದ, ಏನೂ ಕೆಲಸ ಮಾಡ್ತಾ ಇಲ್ಲ ಲಾಭಾಧಿಪತಿ, ಹಾಗೆ ಲಾಭಾಧಿಪತಿಯ ಲಾಭಾಧಿಪತಿ ಧನಾಧಿಪತಿ ಆಗಿರ್ತಕ್ಕಂಥದ್ದು ನಾಲ್ಕರ ಭಾವ. ನಿಮ್ಮ ಆಫೀಸ್ ಕೆಲಸಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿತ್ತು ಅಂತಕ್ಕಂಥದ್ದು ನಾವು ನೋಡ್ಬೋದು. ಆ ಒಂದು ಕಾಲಘಟ್ಟ ಅಷ್ಟು ಉತ್ತಮ ಇರಲಿಲ್ಲ. ಮುಂದೆ ಬರ್ತಕ್ಕಂಥ ಕಾಲ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನೋಡ್ತೀರಿ. ಮ್ಯಾಕ್ಸಿಮಮ್ ಅಭಿವೃದ್ಧಿಗೆ ಕಾರ್ಯ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ನೋಡಿ, ಪಂಚಮ ಭಾವದಲ್ಲಿ ಪಂಚಮ ಭಾವಕ್ಕೆ ಸೂರ್ಯ ಬುಧ ಸ್ವಸ್ಥಾನಕ್ಕೆ ಬರ್ತಾ ಇದೆ. ಮಾರಕಾಧಿಪತಿ ಮಾರಕ ಭಾವದಲ್ಲಿದ್ದಾರೆ. ಸ್ವಲ್ಪ ನೀವು ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥದ್ದು ಅಥವಾ ನೀವು ವಿಷ್ಣುವಿನ ಸಹಸ್ರನಾಮವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಮಿಕ್ಕ ವಿಚಾರ ಖಂಡಿತವಾಗಿ ಅಭಿವೃದ್ಧಿಗೆ ಪ್ರೇರೇಪಣೆ ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ಹೊಸದಾಗಿ ಏನಾದರೂ ಕಲೀಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಈ ಒಂದು ಮಾಸದಲ್ಲಿ, ಮ್ಯಾಕ್ಸಿಮಮ್ ಅದೆಲ್ಲ ಸಕ್ಸಸ್ ರೇಟ್, ಮುಂದೆ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದನ್ನು ನೋಡ್ತೀವಿ. ಶಿವನ ಪ್ರಾರ್ಥನೆ ಹಾಗೆ ವಿಷ್ಣುವಿನ ಅಷ್ಟೋತ್ತರಗಳನ್ನು ಚಾಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವ್ರಿಗೆ ಎಷ್ಟೇ ಕಷ್ಟಪಟ್ಟರು ಕೆಲಸಗಳಾಗ್ತಾ ಇರಲಿಲ್ಲ ಗುರುಗಳೇ ಅಂತಕ್ಕಂಥದ್ದು ಅದು ಸರ್ವೇ ಸಾಮಾನ್ಯ. ಈಗ ನಿಮ್ಮ ಕೆಲಸಗಳು ಸುಲಲಿತವಾಗಿ ನಡೀತಕ್ಕಂಥದ್ದಿರುತ್ತೆ. ಧನಾಧಿಪತಿ ಧನಸ್ಥಾನದಲ್ಲಿದ್ದಾನೆ. ನೀವು ಎಷ್ಟು ಕೆಲಸ ಮಾಡ್ತೀರೋ ಅಷ್ಟು ಕೆಲಸ ಅಭಿವೃದ್ಧಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆರರ ಅಧಿಪತಿ ನಾಲ್ಕರಲ್ಲಿ ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ, ಲೋನುಗಳು ಸಿಗ್ತಕ್ಕಂಥದ್ದಿರುತ್ತೆ, ಮ್ಯಾಕ್ಸಿಮಮ್ ಶತ್ರುಗಳ ನಾಶ ಆಗ್ತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯಲ್ಲಿ ಜಯವನ್ನು ಸಾಧನೆ ಮಾಡ್ತೀರಿ. ಬಟ್ ಪ್ರಯತ್ನ ಹಲವಾರು ಮಾಡಿದ್ರಿ, ಈಗ ಒಂದು ಅಟೆಂಪ್ಟ್ಗೆ ಎಲ್ಲ ಕ್ಲೋಸ್ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ನಿಮಗೂ ಕೂಡ ಶುಭದ ಕಾಲ. ಸ್ನೇಹಿತರ ಉಪಟಳಕ್ಕಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ಆಸೆಗಳನ್ನ ಲಿಮಿಟೇಷನ್ ಇರೋದಕ್ಕೆ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಗಣಪತಿಗೆ ಆಗಿಂದಾಗೆ ಗರಿಕೆಯನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡೋದ್ರಿಂದ ಜ ಸಾರ್ವಜನಿಕ ಅಥವಾ ನಿಮ್ಮ ಒಂದು ಬಿಸ್ನೆಸ್ ವಲಯದಲ್ಲೂ ಕೂಡ ಅಭಿವೃದ್ಧಿ ಅಂತ ನೋಡಿದ್ವಿ. ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ನಿಮಗೆ ಈ ಮಾಸ ಕೊಟ್ಟ ಕೊಡ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿಗಳ ತಿಂಗಳ ಭವಿಷ್ಯ. ಆದಷ್ಟು ಕೂಡ ಯಾರಿಗೆ ಯಾವ ಮಂತ್ರಗಳು ಯಾವ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಕೊಟ್ಟಿದ್ದೇನೋ ಅದನ್ನು ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.